Good morning everyone. ಎಲ್ಲರೂ ಹೆಂಗದಿರಿ? ಹೋಪ್ ಎಲ್ಲರೂ ಆರಾಮದಿರಿ ಅಂತ ಹೇಳಿ ತಿಳ್ಕೊಂಡಿನಿ. ನಾನು ಫುಲ್ ಆರಾಮದೀನಿ. ಸೊ ಇವತ್ತು ನಾವು ನವರಾತ್ರಿಯ 6ನೇ ದಿನ ಕಾತ್ಯಾಯಿನಿ ದೇವಿನ ನಾವು ಆರಾಧನೆ ಮಾಡ್ತೀವಿ. ಸೊ ಇವತ್ತು ಆ್ಯಸ್ ಯೂಶ್ವಲ್ ಗ್ರೇ ಕಲರ್ ಬಂದೈತಿ ಸ್ಯಾರಿ. ಸೊ ನಾನು ಇದು ನಮ್ಮ ಮನೆಯವರು ನನಗೆ ಮದುವೆ ಆದ್ಮೇಲೆ ತಂದು ಕೊಟ್ಟಿದ್ದು, ಅವರು ಇಷ್ಟಪಟ್ಟು ತಂದು ಕೊಟ್ಟಿದ್ದು ಸ್ಯಾರಿ ಇದು. ಹಾಗಾಗಿ ಇವತ್ತು ಇದು ಗ್ರೇ ಕಲರ್ ಸ್ಯಾರಿನ ವೇರ್ ಮಾಡೀನಿ. ಆ್ಯಂಡ್ ಈಗ ಟೈಮು 5:15 ಆಗೈತಿ. ಸೊ ಇನ್ನೇನು ನಾವು ಹೊರಡ್ಬೇಕೆಲ್ಲ ರೆಡಿ ಮಾಡ್ಕೊಂಡಿನಿ. ನನ್ನ ಫ್ರೆಂಡ್ಸ್ ಬರೋರು ಇದ್ದಾರೆ, ಅವರೆಲ್ಲರೂ ನಾವು ಹೋಗ್ತೀವಿ, 5:30 ಹೋಗ್ತೀವಿ. ಆ್ಯಂಡ್ ಇವತ್ತು ಕಾತ್ಯಾಯಿನಿ ದೇವಿನ ಆರಾಧನೆ ಮಾಡ್ತೀವಿ. ಆ್ಯಸ್ ಯೂಶ್ವಲ್ ನಾವು ಮೊದಲು ಅಷ್ಟಲಕ್ಷ್ಮಿ ಟೆಂಪಲಿಗೆ ಹೋಗಿ ಅಲ್ಲಿ ಬನ್ನಿ ಮರ ಪೂಜೆ ಮಾಡಿ, ಅಷ್ಟಲಕ್ಷ್ಮಿ ಪೂಜೆ ಮಾಡಿ, ಅಲ್ಲೇ ಅರ್ಶಿನ ಕುಂಕುಮನ ಮುತ್ತೈದೆಯರಿಗೆ ಕೊಟ್ಟು ಆನಂತರ ನಾವು ಅಂಬಾಭವಾನಿ ಗುಡಿಗೆ ಹೋಗ್ತೀವಿ. ಸೊ ಇದು ಆರತಿ ತಾಟೊಳಗೆ ಏನೇನೆಲ್ಲ ತೊಗೊತೀನಿ ಅಂತ ಹೇಳಿ ನಿನ್ನೆನೂ ಹೇಳಿದ್ದೆ. ಸೊ ಈ ಥರ ಇವತ್ತು ಒಂದು ಉಡಿ ತೊಗೊಂಡೀನಿ ದೇವಿಗೆ. ಆಮೇಲೆ ಆರತಿ ಕಡ್ಲಿ ಬತ್ತಿ ಈ ಥರ ತೊಗೊಂಡು ನಾವು ಹೋಗ್ತೀನಿ. ಹೋಗಿ ಇವತ್ತು ನಾವು ಹೋಗೋಷ್ಟೊತ್ತಿಗೆ ಮಳೆ ಭಾಳ ನಮ್ಮಲ್ಲಿ ಬಿಜಾಪುರ ಒಳಗೆ, ಹಂಗಾಗಿ ಸ್ವಲ್ಪ ಜನನೂ ಬಹಳ ಕಡಿಮೆ ಇದ್ರೆ ಹಂಗಾಗಿ ವಿಡಿಯೋನು ಇವತ್ತು ಕ್ಲಿಯರಾಗಿ ಮಾಡ್ಕೊಳಕ್ಕೆ ಸಾಧ್ಯ ಆಗೈತಿ. ಸೊ ಬರ್ರಿ ಈಗ ಕಾತ್ಯಾಯಿನಿ ದೇವಿ ಬಗ್ಗೆ ನನಗೆ ಎಷ್ಟು ಗೊತ್ತೈತಿ ಅಷ್ಟನ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಏನಾದರೂ ಅಗೇನ್ ಲೋಪದೋಷಗಳು ಕಂಡು ಬಂದ್ರೆ, ಮಿಸ್ಟೇಕ್ಸ್ ಹೇಳಿದ್ರೆ ಸಾರಿ, ಫರ್ಗಿವ್ ಮಾಡ್ರಿ ಅಂತಲೇ ಕೇಳ್ತೀನಿ. navratri 6ನೇ ದಿನ ಅತ್ಯಂತ ವಿಶೇಷವಾದಂಥ ದಿನ. ಇವತ್ತು ನಾವು ಆರಾಧಿಸುವ ದೇವಿ ಕಾತ್ಯಾಯಿನಿ ದುಷ್ಟ ಸಂಹಾರಿಣಿ ಮತ್ತು ಶಕ್ತಿಯ ರೂಪಿಣಿ ಮತ್ತು ಧೈರ್ಯ ಮತ್ತು ಬಲದ ತಾಯಿ ಅಂತನ ಹೇಳ್ಬೋದು. ಆ್ಯಂಡ್ ಅವರ ಆರಾಧನೆಯಿಂದ ಧೈರ್ಯ, ಆತ್ಮವಿಶ್ವಾಸ ಮತ್ತು ವಿವಾಹ ಸೌಭಾಗ್ಯ ದೊರೀತೈತಿ ಅನ್ನೋ ನಂಬಿಕೆ ಐತಿ. ಇವತ್ತು ಅವರ ರೂಪ, ಕತೆ ಮತ್ತು ನಮ್ಮ ಜೀವನಕ್ಕೆ ನೀಡುವಂಥ ಪಾಠಗಳನ್ನ ನಾವು ಇವತ್ತು ತಿಳಿಯೋಣಂತ. Welcome back to the channel Vidya Creates. So ಇವತ್ತು ನಾನು ನವರಾತ್ರಿಯ 6ನೇ ದಿನ ಕಾತ್ಯಾಯಿನಿ ದೇವಿಯ ಆರಾಧನೆನ ಮಾಡ್ತೀವಿ. ಅವರು ಮಹರ್ಷಿ ಕಾತ್ಯಾಯನರ ಆಶ್ರಮದೊಳಗ ದೇವತೆಗಳ ಶಕ್ತಿಯಿಂದ ಜನಿಸಿದ್ರಂತ. ಆದ್ರಿಂದ ಅವರಿಗೆ ಕಾತ್ಯಾಯಿನಿ ಎಂಬ ಹೆಸರು ಬಂತು. ಅವರು ದುರ್ಗಾದೇವಿಯ ಭಯಂಕರ ರೂಪ, ಆದ್ರ ಭಕ್ತರಿಗೆ ಶಾಂತಿ ಮತ್ತು ಶಕ್ತಿನ ನೀಡುವಂತ ಮಾತೃ ಸ್ವರೂಪ ಆಗಿರ್ತಾರ. ಆ್ಯಂಡ್ ಅವರ ರೂಪ ಲಕ್ಷಣಗಳು ಹೇಳ್ಬೇಕು ಅಂದ್ರ ಸಿಂಹವಾಸಿನಿ, 4 ಕೈಗಳೊಳಗ ಕಮಲ, ಖಡ್ಗ, ಅಭಯ ಮುದ್ರ ಮತ್ತು ವರಮುದ್ರೆನ ಹಿಡ್ಕೊಂಡಿರ್ತಾರ. ಇವತ್ತು ದೇವಿ ವಿವರಣೆನ ಹೇಳ್ತೀನಿ. ಆದ್ರ ಸ್ವಲ್ಪ ಅದಕ್ಕಿಂತ ಮೊದ್ಲು ನಾವು ಇವತ್ತ ಪೂಜೆನ ಹೆಂಗ್ ಮಾಡಿದ್ವಿ ಮತ್ತ ನಾವು ಅಲ್ಲಿ ಕೆಲವೊಂದಿಷ್ಟು ಮುತ್ತೈದೆಯರು ಬರ್ತಾರ, ಸೀನಿಯರ್ಸ್, ಅವರು ಎಷ್ಟು ಚಂದ ದೇವಿನ ಆರಾಧನೆ ಮಾಡಿದ್ರು ಅದನ್ನ ನಾನು ನಿಮ್ ಜೊತೆಗೆ ಶೇರ್ ಮಾಡ್ಕೋಬೇಕು. ಹಂಗಾಗಿ ಮೊದ್ಲಿಗೆನ ಈಗ ಇದನ್ನ ನೋಡ್ಕೊಂಡ್ ಬರೋಣ ಅಂತ ಬರ್ರಿ.
ಏಕೆ ನೋಡುತ್ತಿರುವೆ ದೇವಿ, ಕಣ್ಮುಚ್ಚಿ ಏಕೆ ನೋಡುತ್ತಿರುವೆ ದೇವಿ, ಬನಶಂಕರಿ ಕರುಣಾಕರಿ, ಕರುಣೆಯ ತೋರೆ ಶಾಕಾಂಬರಿ, ನೀ ಕರುಣೆ ನೀತಿ, ಕಣ್ಮುಚ್ಚಿ ಏಕೆ ನೋಡುತ್ತಿರುವೆ ದೇವಿ, ಕಣ್ಮುಚ್ಚಿ ಏಕೆ ನೋಡುತ್ತಿರುವೆ ದೇವಿ? ಬನಶಂಕರಿ ನೀ ಕರುಣಾಕರಿ ನೀ, ಕರುಣೆಯ ತೋರೆ ಶಾಕಾಂಬರಿ ನೀ, ಕರುಣೆಯ ತೋರೆ ಶಾಕಾಂಬರಿ.
ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ಜಲದ ಪೀತಾಂಬರ ನೀಲಿಯ ಹೊಳೆಯುತ್ತ ಜೈ ಜೈ ಸುವಾತ ಹೊಳೆಯುತ್ತಲೇ ತಟ್ಟ ಕುಂಕುಮ ಇಟ್ಟು ಬೆಟ್ಟ ವೆಂಕೋಬನ ಮಡದಿಗೆ ಆರತಿ ಬೆಳಗಿರಿ ನಾರಿಯರು ಬೇಗಾದೆ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ.
ನೆಟ್ ಐತಿ. ನಾ ಒಂದಕ್ಕೆ 30, ನಂದು 54, 55, 56,
ತಾಯಿ
ಸಡಗರ ಮುತ್ತಿ ಗೊಂದಲ
60.
ಬನಶಂಕರಿಯು ರಥವೇರಿ ಬರುವಾಗ ಸುತ್ತಲೂ ಕೇರಿಯ ನಾರಿಯರು, ಸುತ್ತಲೂ ಕೇರಿಯ ನಾರಿ ಮುತ್ತೈದೆಯರು ಮುತ್ತಿನಾರುತಿಯ ಬೆಳಗ್ಯಾರೆ,
ಹೊರಲು ಗಂಧದ ಗುಗಲು ಇವರು ಹೊಳೆಯುತ್ತಲೇ ಸಡಗರದಿಂದಲೇ ಕುರಿ ಕುಂಕುಮ ಹಚ್ಚಿದ ಒಡೆಯ ವೆಂಕೋಬನ ಮಡದಿಗೆ ಆರತಿ ಬೆಳಗಿರಿ ನಾರಿಯರು ಬೇಗಾದೆ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಆರತಿ ಬೆಳಗಿರಿ ನಾರಿಯರು
ಸರಿ.
ಮುತ್ತಿನಾರುತಿಯ ಬೆಳಗ್ಯಾರೆ.
ಬೇಗಾದೆ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ದೀಪದ ಬೆಳಕಾಗಿ ದೀಪದ ಹೊಗೆಯಾಗಿ ತಾಯಿ ಬನಶಂಕರಿಯು ಬರ್ತಾಳೆ, ತಾಯಿ ಬನಶಂಕರಿಯು ಬರ್ತಾಳೆ.
ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ. ಕಾಳಿಕಾ ಮಾತಾ ಕಿ ಜೈ, ಅಂಬಾ ಮಾತಾ ಕಿ ಜೈ, ದುರ್ಗಾ ಮಾತಾ ಕಿ ಜೈ, ಅಷ್ಟಲಕ್ಷ್ಮಿ ಮಾತಾ ಕಿ ಜೈ.
ಮುತ್ತಿನ ಚೌರಿ ನೀ ಬೀಸು, ಮುತ್ತಿನ ಚೌರಿ ನೀ ಬೀಸು.
ಜಯ ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ.
ತಾಯಿ ಬನಶಂಕರಿಯು ರಥವೇರಿ ಬರುವಾಗ ಸುತ್ತಲೂ ಕೇರಿಯ ನಾರಿಯರು, ಸುತ್ತಲೂ ಕೇರಿಯ ನಾರಿ ಮುತ್ತೈದೆಯರು ಮುತ್ತಿನಾರುತಿಯ ಬೆಳಗ್ಯಾರೆ, ಮುತ್ತಿನಾರುತಿಯ ಬೆಳಗ್ಯಾರೆ. ಆಶ್ವಯುಜ ಮಾಸದಲ್ಲಿ ಅಷ್ಟಮಿ ಗಿರಿಧಾರಿ ಇಷ್ಟದಿ ನಿನ್ನ ನೆನೆಯುವರು, ಇಷ್ಟದಿ ನಿನ್ನ ನೆನೆಯುವರು ಬನಶಂಕರಿ, ಕಷ್ಟಗಳೆಲ್ಲವ ನೀ ಕಳೆವೆ.
ಕಡ್ಸರ್ರಿ ಅವ್ರು ಬಾಯಾಗ.
ತಾಯಿ ಬನಶಂಕರಿಯು ರಥವೇರಿ ಬರುವಾಗ ಸುತ್ತಲೂ ಕೇರಿಯ ನಾರಿಯರು, ಸುತ್ತಲೂ ಕೇರಿಯ ನಾರಿ ಮುತ್ತೈದೆಯರು ಮುತ್ತಿನಾರುತಿಯ ಬೆಳಗ್ಯಾರೆ, ಮುತ್ತಿನಾರುತಿಯ ಬೆಳಗ್ಯಾರೆ.
ಮೀ.
ಹೊತ್ತು ಬೆಳಗಿದರೇನು ಕತ್ತಲಾದರೇನು ತಾಯಿ ನಿನ ಗುಡಿಗೆ ಬರುವೇನು, ತಾಯಿ ನಿನ ಗುಡಿಗೆ ಬರುವೇನು ಪೂಜಾರಿ ಮುತ್ತಿನ ಬಾಗಿಲು ತೆರೆದೀರು. ಬಾದಾಮಿ ವಾಸಿಯೇ ಅಮ್ಮ ನಮ್ಮಮ್ಮ, ಬನಶಂಕರಿ ತಾಯಿಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಕೊಲ್ಲಾಪುರವಾಸಿಯೇ ಅಮ್ಮ ನಮ್ಮಮ್ಮ, ಮಹಾಲಕ್ಷ್ಮಿ ತಾಯಿಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಮುತ್ತೂರವಾಸಿಯೇ ಅಮ್ಮ ನಮ್ಮಮ್ಮ, ಮಹಾಲಕ್ಷ್ಮಿ ದೇವಿಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಗುಡ್ಡಾಪುರವಾಸಿಯೇ ಅಮ್ಮ ನಮ್ಮಮ್ಮ, ದಾನಮ್ಮ ತಾಯಿಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಶೃಂಗೇರಿ ವಾಸಿಯೇ ಅಮ್ಮ ನಮ್ಮಮ್ಮ, ಶಾರದಾ ದೇವಿ ಮಾತೆ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಹೊರನಾಡು ವಾಸಿಯೇ ಅಮ್ಮ ನಮ್ಮಮ್ಮ, ಅನ್ನಪೂರ್ಣೇಶ್ವರಿ ಮಾತೆ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಕೊಲ್ಲೂರ ವಾಸಿಯೇ ಅಮ್ಮ ನಮ್ಮಮ್ಮ, ಮೂಕಾಂಬಿಕಾ ಮಾತೆ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ದತ್ತರಗಿ ವಾಸಿಯೇ ಅಮ್ಮ ನಮ್ಮಮ್ಮ, ಬಾಗಮ್ಮ ತಾಯಿಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಸೌದತ್ತಿ ವಾಸಿಯೇ ಅಮ್ಮ ನಮ್ಮಮ್ಮ, ಎಲ್ಲಮ್ಮ ತಾಯಿಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಶಿರ್ಷಿಯ ವಾಸಿಯೇ ಅಮ್ಮ ನಮ್ಮಮ್ಮ, ಮಾರಿಕಾಂಬ ಮಾತೆ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಕೊಕಟ್ನೂರ ವಾಸಿಯೇ ಅಮ್ಮ ನಮ್ಮಮ್ಮ, ರೇಣುಕಾದೇವಿ ಮಾತೆ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಮೈಸೂರು ವಾಸಿಯೇ ಅಮ್ಮ ನಮ್ಮಮ್ಮ, ಚಾಮುಂಡೇಶ್ವರಿ ಮಾತೆ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಮುತ್ತೂರ ವಾಸಿಯೇ ಅಮ್ಮ ನಮ್ಮಮ್ಮ, ಮಹಾಲಕ್ಷ್ಮಿ ತಾಯಿಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. Navratri ವಾಸಿಯೇ ಅಮ್ಮ ನಮ್ಮಮ್ಮ, Navratri ವಾಸಿಯೇ ಅಮ್ಮ ನಮ್ಮಮ್ಮ. ಆದಿಶಕ್ತಿ ಮಾತೆ.
ಅಮ್ಮ ನಮ್ಮಮ್ಮ, ಅಷ್ಟಲಕ್ಷ್ಮಿ ಮಾತೆ ಅಮ್ಮ ನಮ್ಮಮ್ಮ, ಆದಿಶಕ್ತಿ ಮಾತೆ ಅಮ್ಮ ನಮ್ಮಮ್ಮ, ಅಷ್ಟಲಕ್ಷ್ಮಿ ಮಾತೆ ಅಮ್ಮ ನಮ್ಮಮ್ಮ, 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 ಅಮ್ಮ ನಮ್ಮಮ್ಮ.
ನೋಡ್ಕೊಂಡ್ ಬಂದ್ರಲ್ಲ, ಹೆಂಗ ಅನ್ನಿಸ್ತು ನಿಮಗ? ಅಂಡ್ ಕಾತ್ಯಾಯಿನಿ ದೇವಿ ಬಗ್ಗೆನ ಕಂಟಿನ್ಯೂ ಮಾಡೋಣ, ಅವ್ರ ಬಗ್ಗೆ ಹೇಳೋದನ್ನ. ಅಂಡ್ ಕೋಪಭರಿತ ಕಣ್ಣುಗಳು ಆದ್ರ ಭಕ್ತರಿಗೆ ದಯಾಮಯಿ ಅಂತನ ಹೇಳ್ಬೋದು. ಇನ್ನು ಅವ್ರ ಬಗ್ಗೆ ಒಂದು ಕತೆ ಹೇಳ್ಬೇಕು ಅಂದ್ರ, ಮಹರ್ಷಿ ಕಾತ್ಯಾಯನರ ಆಶ್ರಮದೊಳಗ ದೇವತೆಗಳ ಶಕ್ತಿಯಿಂದ ಅವತಾರನ ಪಡಿತಾರ. ಮಹಿಷಾಸುರನ ಸಂಹಾರಕ್ಕಾಗಿ ಹುಟ್ಟಿದಂತ ದೇವಿಯವರು. ದುಷ್ಟನಾಶ ಮತ್ತು ಸಜ್ಜನರ ರಕ್ಷಣೆ ಇವರ ಕಾರ್ಯ. ಇನ್ನು ಇವರ ಮಹತ್ವ ಹೇಳ್ಬೇಕು ಅಂದ್ರೆ, ಕಾತ್ಯಾಯಿನಿ ದೇವಿಯ ಆರಾಧನೆಯಿಂದ ಧೈರ್ಯ, ಆತ್ಮವಿಶ್ವಾಸ ಮತ್ತು ಕಷ್ಟಗಳನ್ನ ಎದುರಿಸುವ ಶಕ್ತಿ ದೊರಿತೈತಿ. ಅವಿವಾಹಿತರಿಗಂದ್ರ ಮದ್ವೆ ಆಗ್ಲಾರ್ದವ್ರಿಗೆ ವಿವಾಹ ಸೌಭಾಗ್ಯನ ಅವರು ಕರುಣಿಸ್ತಾರ. ಮನಸ್ಸಿನ ಭಯ, ಅಸಕ್ಷತೆ, ದೌರ್ಬಲ್ಯಗಳನ್ನ ನಿವಾರಿಸುವಂತ ಶಕ್ತಿ ಕಾತ್ಯಾಯಿನಿ ದೇವಿಯಿಂದ ನಮಗ ಬರುತ್ತ, ಆರಾಧನೆ ಮಾಡೋದ್ರಿಂದ ಬರುತ್ತ. ಅಂಡ್ ಒಂದಷ್ಟು ಕಾಮನ್ ಆಗಿ ಇಂಟ್ರೆಸ್ಟಿಂಗ್ ಪಾಯಿಂಟ್ಸ್ ಹೇಳ್ಬೇಕು ಅಂದ್ರ, navratri ಜಸ್ಟ್ ದೇವಿಯ ಆರಾಧನೆ ಏನಷ್ಟ ಅಲ್ಲ, ಇದು ನಮ್ಮ ಫ್ಯಾಮಿಲಿನ ಒಟ್ಟುಗೂಡಿಸುವಂತ ಒಂದು ಹಬ್ಬ. ಎಲ್ರೂ ಸೇರಿ ಅಲಂಕಾರ, ಪೂಜೆ, ಮಂಗಳಗಾನ, ಅದರಿಂದ ಮನಿಯೊಳಗ ಒಂದು ವಿಶಿಷ್ಟ ಪಾಸಿಟಿವ್ ಎನರ್ಜಿನ ಬರುತ್ತೆ. ಅಂಡ್ ಕಾತ್ಯಾಯಿನಿ ದೇವಿ ಅಂದ್ರ ಸ್ತ್ರೀ ಶಕ್ತಿಯ ಪ್ರತೀಕ. ನಮ್ಮ ಜೀವನದೊಳಗಿರುವಂತ ತಾಯಿ, ಅಕ್ಕ, ಅಮ್ಮಂದ್ರ ಶ್ರಮವೇ ವಿವಿಧ ದೇವಿಗಳ ರೂಪಗಳು ಅಂತಾನೆ ಹೇಳ್ಬೋದು, ದೇವಿಯ ರೂಪಗಳಂತಾನೆ ಹೇಳ್ಬೋದು. ಅಂಡ್ ಇಂದಿನ ನಮ್ಮ ಬ್ಯುಸಿ ಲೈಫ್ ಒಳಗ ನಾವು ನಮ್ಮ ಹಬ್ಬಗಳನ್ನ ಸಂಸ್ಕೃತಿಯೊಂದಿಗೆ ಕನೆಕ್ಟ್ ಮಾಡ್ತೀವಿ. ಇದೊಂದು ಜಸ್ಟ್ ಆಚರಣೆ ಅಲ್ಲ, ನಾನು ಆಸ್ ಯೂಶುವಲ್ ಹೇಳ್ದಂಗ ಒಂದು ನೆನಪಿನ ಸೇತುವೆ ಅಂತಾನೆ ಹೇಳ್ತೀನಿ. ಅಂಡ್ ಹಬ್ಬಗಳ ಸಮಯದೊಳಗ ನಾವು ದೇವಿನ ಆರಾಧಿಸ್ತೇವೆ, ಆದ್ರ ಅದ ಸಮಯದೊಳಗ ಪ್ರತಿಜ್ಞೆ ಮಾಡ್ತೀವಿ ಮಾಡೋಣಂತ, ಕಷ್ಟ ಬಂದಾಗ ಧೈರ್ಯ ಕಳೆದುಕೊಳ್ಳದ ಹೋರಾಡೋಣ. ಆಮೇಲೆ ಅದೇ ನಿಜವಾದ ಕಾತ್ಯಾಯಿನಿ ದೇವಿಯ ಸಂದೇಶ ಅಂತಾನೆ ಹೇಳ್ತೀನಿ. ಅಂಡ್ ಫ್ರೆಂಡ್ಸ್, ನೀವು ಕಾತ್ಯಾಯಿನಿ ದೇವಿನ ಯಾವ ರೀತಿ ಆರಾಧಿಸ್ತೀರಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಆ್ಯಂಡ್ navratri ವಿಶೇಷ ವಿಡಿಯೋಗಳಿಗಾಗಿ ನನ್ನ ಜೊತೆನ ಇರ್ರಿ. ನೆಕ್ಸ್ಟ್ ನಾನು ಇನ್ನೂ 3 ಡೇಸ್ ಉಳಿದೈತಿ, ಅದ್ರ ಬಗ್ಗೆ ನಾನು ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ಪಾಯಿಂಟ್ಸನ್ನು ಅಥವಾ ಒಂದು ಕೆಲವೊಂದು ಅವ್ರ ಸ್ಟೋರಿಗಳನ್ನು ಹೇಳ್ತೀನಿ. ಆ್ಯಂಡ್ ಇವತ್ತು 6ನೇ ದಿನ ಶಕ್ತಿ ದೇವಿಯ ಕಾತ್ಯಾಯಿನಿ ಆಶೀರ್ವಾದ ನಿಮ್ಗೆಲ್ಲ ಎಲ್ಲರ ಮೇಲೆ ಇರಲಿ. ಮತ್ತು ನಾಳೆ 7ನೇ ದಿನ ಮಹಾಕಾಳಿ ಸ್ವರೂಪಿಣಿ ಕಾಲರಾತ್ರಿ ದೇವಿ ಕುರಿತು ಕೆಲವೊಂದಿಷ್ಟು ಹೇಳ್ತೀನಿ. So till then take care. Jai Mata Di.
ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗ ಅನ್ನಿಸ್ತು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ನಾನು ಉಟ್ಟಿರುವಂಥ ಸೀರೆ ಇದು ನಮ್ಮ ಮನೆಯವರು ನನಗೆ ಇಷ್ಟಪಟ್ಟು ಕೊಡಿಸಿದ್ದು. ಸೊ ಇದು ನನಗೆ ಹೆಂಗಾಗೈತಿ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. Thank you.